ಪ್ರತಿಯೊಬ್ಬರೂ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಕ್ರೀಡೆಯಿಂದ ಮನಸ್ಸು ಮತ್ತು ದೇಹ ಸದೃಢವಾಗಿರುತ್ತದೆ. ಸೋಲು ಗೆಲುವು ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಫರೀದಾ ಬೇಗಂ ಹೇಳಿದರು. ಕುದ್ರಿಮೋತಿ ಗ್ರಾಮದಲ್ಲಿ ಕುದ್ರಿಮೋತಿ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದು ಕೆಪಿಸಿಸಿ ವತಿಯಿಂದ ಮೂರನೇ ವರ್ಷದ ಟೆನ್ನಿಸ್ ಹಾರ್ಡ್ ಕ್ರಿಕೆಟ್ ಪಂದ್ಯಾವಳಿ ಸೀಸನ್ ಮೂರು ಮೊರಾರ್ಜಿ ಸ್ಕೂಲ್ ಎದುರುಗಡೆ ಏರ್ಪಡಿಸಿದ್ದ ಮೂರನೇ ವರ್ಷದ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾನುವಾರ ಮಾತನಾಡಿದರು. ನಂತರ ಮಾತನಾಡಿದ ಹಿರಿಯ ಕ್ರಿಕೆಟ್ ಆಟಗಾರರಾದ ದಾನನಗೌಡ ಪೊಲೀಸ್ ಪಾಟೀಲ್, ಕ್ರೀಡೆಯು ದೈಹಿಕ ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಕ್ರೀಡೆಗಳನ್ನು ಆಡುವುದರ ಮೂಲಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಶರಣಯ್ಯ ಸ್ವಾಮಿ ಜಂಗಮೂರು, ರವಿ ಕಟ್ಗಿ, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ದ್ಯಾಮಣ್ಣ ಉಚ್ಚಲಕುಂಟಿ, ವಿಜಯಕುಮಾರ್ ದಾಸರ್, ದುರ್ಗಪ್ಪ ದೂಪಂ, ಅಮರೇಶ್ ತಲ್ಲೂರು, ಗವಿಸಿದ್ದಪ್ಪ ದೊಡ್ಮನಿ, ಪ್ರಶಾಂತ್ ಅಬ್ಕಾರಿ, ಶಂಕರಪ್ಪ ದೊಡ್ಮನಿ, ಭೀಮಣ್ಣ ಕಾಳಿ, ನಾಗರಾಜ್ ಕೆಂಗಾರ್, ದೇವಪ್ಪ ಹೊಸ್ಮನಿ, ಕ್ರಿಕೆಟ್ ಟೀಮ್ ಮ್ಯಾನೇಜರ್ ಮಂಜುನಾಥ್ ವೀರಟ್ ಕೋಲಿ, ಬುಡ್ನೆ ಸಾಬ್ ನವ್ಲಿ, ಸೈಲಾನ್ ಹನುಮೇಶ್ ಗಟ್ಟೆಪ್ನವರ್, ಪಂಪನಗೌಡ ಮಾಲಿಪಾಟೀಲ್, ಮುತ್ತಣ್ಣ ಹನುಮನ್ನವರ್ ಸೇರಿದಂತೆ ಇತರರು ಇದ್ದರು.